ದೇವಲೋಕದ ಮೇಲೆ ಅಭಿಯೋಗವೇ?
ಏನು ಮಾಡುವೆ?
ಯಾವತ್ತೂ ದೇವನಾಗಿ ಪಕ್ಷಪಾತ ಇಲ್ಲ ನನಗೆ.
ಆಹಾ.
ಒಳ್ಳೆಯವರು ಯಾರಿದ್ದಾರೋ, ರಾಕ್ಷಸರಾಗಲಿ ದೇವತೆಗಳಾಗಲಿ, ಅವರಿಗೆ ಅವರ ಪಕ್ಷದಲ್ಲಿ ನಾನಿದ್ದೇನೆ.
ಹ. ಹ. ಆಹಾ.
ಬಲಿಯಲ್ಲಿ ಭೇದ ಕಲ್ಪಿಸಲಿಲ್ಲ.
ನೀನು ಒಳ್ಳೆಯವರು ಕೆಟ್ಟವರು ಅಂತ ಬೇರೆ ಮಾಡೋದು ಬೇಡ. ನೀನು ಒಳ್ಳೆಯವರನ್ನು ನೋಡಲಿಲ್ಲ, ರಕ್ಕಸರನ್ನು ನೋಡಲಿಲ್ಲ ಅಂತ ಹೇಳುದು ನಾನು.
ಮಾಡಲೇ ನೋಡಿದ್ದೇನೆ.
ದೇವತೆಗಳನ್ನು ಮಾತ್ರ ರಕ್ಷಿಸಿದ್ದು.
ಪ್ರಹ್ಲಾದನಿಗೆ ಭಾಗವತ ಪಟ್ಟ ಕೊಟ್ಟಿದ್ದೇನೆ. ಮಾತ್ರವಲ್ಲ, ಬಲಿಗೆ ಒಲಿದು ಗದಾಧರ ಮೂರ್ತಿಯಾಗಿ ಕಾಯುತ್ತಾ ಇದ್ದೇನೆ.
ಬಲಿಯನ್ನು ಪಾತಾಳಕ್ಕೆ ತಳ್ಳಿದ್ಯಾಕೆ?
ನಿರತಿ ರಾಕ್ಷಸ ವಂಶೀಯನಾದರೂ ದಿಕ್ಪತಿಗಳ ಸ್ಥಾನಿನಲ್ಲಿ ಅವನಿಗೆ ಸ್ಥಾನ ಕೊಟ್ಟಿದ್ದೇನೆ.
ಸರಿ.
ಆದ್ದರಿಂದ ಭೇದ ನಮಗಲ್ಲ.
ಹ್ಮ್.
ನೀವು ನಮ್ಮಲ್ಲಿ ಭೇದವನ್ನು ಕಲ್ಪಿಸುವಂತೆ ಮಾಡುತ್ತೀರಿ.
ಹ್ಮ್.
ವ್ಯವಹಾರ ಚೆನ್ನಾಗಿ ಬೇಕು, ನಡತೆ ಚೆನ್ನಾಗಿ ಇರಬೇಕು, ಮಾಡುವ ಕರ್ಮ ದೇವಪ್ರೀತ್ಯರ್ಥವಾಗಿರಬೇಕು.
ಆಹಾ. ಹ. ಹ್ಮ್.
ನಾನು ಜಗದ ರಕ್ಷಣಾಕರ್ತನಿದ್ದೇನೆ, ಆ ನಿಟ್ಟಿನಿಂದಲೇ ರಕ್ಷಿಸ್ತೇನೆ.
ಆಹಾ. ಹ.
ನಮ್ಮ ನಿಯತಿಯನ್ನು ಪ್ರಶ್ನಿಸುವುದಕ್ಕೆ ನೀವು ಮೂರು ಮೂರ್ತಿಗಳಾದ ನಮ್ಮ ನಿಯತಿಯಂತೆ ಒಂದು ಮನ್ವಂತರದವರೆಗೆ ದೇವೇಂದ್ರನಿಗೆ ಅಧಿಕಾರ.
ಏನಲ್ಲದೆ ನೀನು ದೇವತೆಗಳ ಅದು ಬಿಡು, ಆದ್ರೆ ದೇವತೆಗಳನ್ನು ರಕ್ಷಿಸ್ತೀನಿ ಮಾತ್ರ, ರಾಕ್ಷಸರನ್ನು ವಿರೋಧಿಸ್ತಿ.
ಎಲ್ಲಿ ತಪ್ಪಿದ್ದೇನೆ?
ದೇವಪೀಠದಲ್ಲಿ ಕುಳಿತುಕೊಳ್ಳಬೇಕಾದವನು, ಮೂರು ಲೋಕವನ್ನು ಕೇಳುವಂತ ಒಂದು ತ್ರಿವಿಷ್ಟಪ ಅಲ್ವೇನೋ, ಆ ಪೀಠದಲ್ಲಿ ಕುಳಿತಿರುವವನು ಶುದ್ಧ ಚಾರಿತ್ರನಾಗಿರಬೇಕೋ ಬೇಡ?
ಎಲ್ಲಿ ತಪ್ಪಿದ?
ದಿಟ್ಟಿಕರ್ಮ ಛೇದನ ಮಾಡಿದ್ಯಾರೋ?
ಸಪ್ತಮರ್ತುಗಳಿಗೆ ಮರುಜನ್ಮ ಎಲ್ಲಿ?
ಪ್ರಹ್ಲಾದನದ್ದಾದಂತಹ ಶೀಲ ಗುಣವನ್ನು ಸೆಳೆದದ್ಯಾರು? ಮಾರುವೇಷಧಾರಿಯಾಗಿ ಹೋಗಿ
ಪರಿಣಾಮದಲ್ಲಿ ಏನು ಲೋಪ ಆಯಿತು?
ವಂಚನೆ ಮೋಸ ಮಾಡಿ ದೇವೇಂದ್ರ ಮಾರುವೇಷಧಾರಿಯಾಗಿ ಹೋಗಿ ಅವನ ಶಿಷ್ಯನಾಗಿ ಕಾಲವನ್ನು ಕಳೆದು ಪ್ರಹ್ಲಾದರಾಜ ದೊಡ್ಡ ಗುಣ ನೋಡು, ಶಿಷ್ಯನಿಂದ ದಕ್ಷಿಣೆ ಬೇಡಬೇಕಾದ್ದು. ಇವ ಶಿಷ್ಯನಲ್ಲಿ ಕೇಳ್ತಾ ನಿನಗೇನು ಬೇಕು ಅಂತ ಎಂತ ಗುರುವ ಅಂತವನಲ್ಲಿ ಶೀಲ ಗುಣ.
ಅತಿಯಾದ ಅತಿಯಾದ
ಪ್ರಹ್ಲಾದನಿಗೆ ಪರಾಕ್ರಮದಲ್ಲಿ ಹೆಸರಲ್ಲ, ದಾನದಿಂದ ಹೆಸರಲ್ಲ, ಆಮೇಲೆ ಅವನಿಗೆ ಆಳ್ವಿಕೆಯಲ್ಲಿ ಹೆಸರಲ್ಲ, ಅವನಿಗೆ ಕೀರ್ತಿ ಇರುವುದೇ ಶೀಲ ಗುಣದಿಂದ.
ನಿಲ್ಲು.
ಅವನಿಗೆ ಕವಚವಾಗಿದ್ದ, ಅವನಿಗೆ ಹಾರವಾಗಿದ್ದಂತಹ ಶೀಲವನ್ನೇ ಸೆಳೆಯುತ್ತಾನೆ ಅಂತಾದ್ರೆ ಈ ದೇವೇಂದ್ರ ಎಷ್ಟು ದೊಡ್ಡ ವಂಚಕ.
ಕಾರಣ ಉಂಟು.
ಏನು ಕಾರಣ?
ಅತಿಯಾದರೆ ಅಮೃತವೂ ವಿಷ.
ಹ.
ಶೀಲದ ಅತಿತ್ವವೇ ಸ್ವರ್ಗಧಾಮದ ಸಂಪದ ಭುವಿಗಿಳಿಯುವಂತೆ ಮಾಡಿತು.
ಹ. ಹ.
ಪರಿಣಾಮದಲ್ಲಿ ತನ್ನ ಸಂಪದವನ್ನು ಉಳಿಸುವುದಕ್ಕೆ ಬೇಕಾಗಿ ಪ್ರಹ್ಲಾದರಾಯನ ಶೀಲವನ್ನು ಅವ ಸೆಳೆಯಬೇಕಾಗಿ ಬಂತು.
ಹ. ಹ್ಮ್.
ಪರಿಣಾಮದಲ್ಲಿ ಪತನ ಹೊಂದಿದನೇ ಪ್ರಹ್ಲಾದ?
ಹ.
ಖಂಡಿತ ಇಲ್ಲವಲ್ಲ.
ಹ.
ತಾನು ಮಾಡಿದ್ದು ಹೆಚ್ಚಾಯಿತು ಎನ್ನುವ ಕಾರಣದಿಂದ ಅಮರೇಂದ್ರನನ್ನು ಒಪ್ಪಿದ, ನನ್ನ ದರ್ಶನವನ್ನು ಪಡೆದುಕೊಂಡ, ಭಾಗವತೋತ್ತಮ ಪದವಿಯನ್ನು ಅಲಂಕರಿಸಿದ.
ಹ. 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 ಹ.
ಅವನೇ ದೂರಲಿಲ್ಲ.
ಹ್ಮ್.
ಮತ್ತೆ ನೀವು ಈಗ ದೂರುವುದಕ್ಕೆ ಯಾರು?
ಅವ ದೂರ್ಲಿಲ್ಲ ಅಂತಂದ್ರೆ ಅವರಿಗೆ ಸಾಕುಂತಾಗಿದೆ, ಸಾಕುಂತ ಬಿಡು.
ಖಂಡಿತ ಖಂಡಿತ ಅಲ್ಲ.
ನೀನು ಹೆಚ್ಚಿದ್ದದ್ದು ಹೋಗಬೇಕು ಅಂತ ಹೇಳಿದ್ಯಲ್ಲ, ದೇವೇಂದ್ರನ ಹೆಚ್ಚಿನ ಕಣ್ಣುಂಟಲ್ಲ ಸಹಸ್ರಾಕ್ಷ ಅಂತ, ಅದ್ಯಾಕೆ ಹೋಗಲಿಲ್ಲ?
ನಿಮಗೆ ಕಾಣುತ್ತದ?
ಅಲ್ಲ, ನಮಗೆ ಕಾಣುವುದಿಲ್ಲ ಅಂತಂದ್ರೆ ಅದದ್ದು ಹೌದಲ್ಲ.
ನಿಮಗೆ ಕಾಣದೆ ಇದ್ದದಕ್ಕೆ ನಿಮಗೇನು ಹೊಣೆ?
ಒಬ್ಬ ಶಾಪಗ್ರಸ್ತ.
ಈಗ ಸಹಸ್ರಾಕ್ಷ ಯಾರ ಹೇಗಿಲ್ಲ?
ಹ. ಶಾಪಗ್ರಸ್ತನಾದವನು ಪೀಠದಲ್ಲಿ ಕುಳಿತುಕೊಳ್ಬಹುದು ಅಂತ ಕೇಳಿದ್ರು ನಾನು.
ಅವನ ಶಾಪ ಕಳೆಯಲ್ಪಟ್ಟಿದೆ.
ಹೇಗೆ ಕಳೀತೀನಿ ನೀನು?
ಬ್ರಹ್ಮ ಮಾಡಿದ ಅಭಿಷೇಕಕ್ಕೆ ಮೌಲ್ಯ ಇಲ್ವೇ?
ಓಹೋ.
ವಸಿಷ್ಠರಿಂದ ಪ್ರಣೀತವಾಗಿರುವಂತಹ ಅಭಿಷೇಚನಕ್ಕೆ ಬೆಲೆ ಇಲ್ವೇ?
ಓಹೋ.
ಆದ್ದರಿಂದ ತಪ್ಪಿದರೂ ಅವನನ್ನು ಪಾವನಗೊಳಿಸಿದ್ದೇವೆ.
ಹ್ಮ್.
ಇದು ಒಂದು. ಇನ್ನೊಂದು ನೀ ಕೇಳಿದೆಯಲ್ಲ, ದೇವಪಕ್ಷ.
ಹೌದು.
ದೇವಪಕ್ಷದಲ್ಲಿ ಬರುವುದಕ್ಕೂ ಕಾರಣ ಉಂಟು.
ಏನು?
ದೇವಪೀಠವನ್ನಲಂಕರಿಸಿದ ದೇವೇಂದ್ರನಾದರೂ ನಿಲ್ಲು ನಿಲ್ಲು, ದೇವಪಕ್ಷವನ್ನಲಂಕರಿಸಿದ ದೇವೇಂದ್ರನಾದರೂ ತಪ್ಪು ಮಾಡಿದ ಕಾಲದಲ್ಲಿ ಪತನ ಹೊಂದುತ್ತಾನೆ ಅಂತಾದ್ರೆ ಅದು ಹಿನ್ನೆಲೆಯಲ್ಲಿ ಭಗವಂತ ಕೊಡುವ ಶಿಕ್ಷೆ.
ನಿನಗೆ ದೇವತೆಗಳು ಏನು ಮಾಡಿದ್ರು ಆಗುತ್ತದೆ. ಆಹಾ.
ಪದವಿ ಉಂಟು ಎನ್ನುವ ಕಾರಣಕ್ಕೆ ಮಾಡಿದ್ದೆಲ್ಲ ಸರಿ ಅಲ್ಲ, ಮಾಡಿದ್ದಕ್ಕೆ ತಪ್ಪು ಶಿಕ್ಷೆ ಉಂಟು.
ದೇವಭೂಮಿಯನ್ನು ಕೇಳುವ ಅಧಿಕಾರ ರಾಕ್ಷಸರಿಗೆ ಬಂದಿದೆ.
ಎಲ್ಲಿ ಬಂದಿದೆ?
ಸಮುದ್ರ ಮಥನ ಕಾಲ ಒಬ್ಬ ಋಷಿಯನ್ನು ಗೌರವಿಸಬೇಕಾದವನು ದೇವೇಂದ್ರ.
ಹಾ ಹಾ
ಋಷಿಯನ್ನು ಅವಗಣಿಸಿದ, ಅಗೌರವಿಸಿದ. ಆ ಕಾಲಕ್ಕೆ ಶಾಪಗ್ರಸ್ತನಾದ.
ಆ ಹ್ಮ್
ಸ್ವರ್ಗಲೋಕದ ಸರ್ವ ಸಂಪತ್ತನ್ನು ಕಳಕೊಂಡ ಕಾಲಕ್ಕೆ ಅದನ್ನು ಮರಳಿ ಪಡೆಯಬೇಕು ಅಂತಾದ್ರೆ ರಾಕ್ಷಸರ ದೇಣಿಗೆ ಬೇಕಾಯ್ತು.
ಆ ಆ ಆ
ನಾವು ದುಡಿದು ಮಾಡಿಕೊಟ್ಟದ್ದು ದೇವಲೋಕದ ಸಂಪತ್ತು.
ನೀವು ಮಾತ್ರವೇ?
ನಮ್ಮನ್ನು ಓಡಿಸಿದಲ್ಲ ಬಡಿದು.
ನಿಲ್ಲು ನಿಲ್ಲು.
ನನಗೆ ಅಮೃತ ಕೊಟ್ಟಿದ್ಯಾ ನೀನು ಆ ಕಾಲಕ್ಕೆ?
ನಾನು ದುಡಿಯಲಿಲ್ವಾ?
ಮಾರುವೇಷಧಾರಿಯಾಗಿ. ಯಾರು?
ನಾನು ದುಡಿಯಲಿಲ್ವಾ?
ಅಲ್ಲ, ನಿನಗೆ ಅಮೃತ ಯಾಕೆ ಪುಣ್ಯಾತ್ಮ?
ನಿಲ್ಲು ನಿಲ್ಲು. ಈಗ ಪಕ್ಷಪಾತ ಅಂತ ಹೇಳುವಾಗ ನೀ ಕೇಳಬೇಕು. ಈಗ ಕಾಮಧೇನು ಹುಟ್ಟಿದ್ದು ಯಾರ ಮಥನದಿಂದ?
ಇಬ್ಬರ ಮತನದಿಂದ.
ನನ್ನ ಮಥನದಿಂದ ಮಾತ್ರ ಅಲ್ಲ, ಮತ್ತು ನೀ ಯೋಚನೆ ಮಾಡು.
ಅದು ಮೊದಲು.
ಸಿಕ್ಕಿದ ಸರ್ವ ಸಂಪದದ ಹಿಂದೆ ಆ ಸಮುದ್ರ ಮಥನ ನಡೆಯುವಲ್ಲಿ ಪೆನ್ನು ಕೊಟ್ಟವನೇ ನಾನು. ಹೊತ್ತ ನಾನೇ ಕೇಳಲಿಲ್ಲ ಪಾಲು, ಕೇಳಲಿಕ್ಕೆ ಮತ್ತೆ ನೀವ್ಯಾರು?
ಹ್ಮ್. ನಿನಗೆ ಬೇಕೋ ಬೇಡವೋ ಪ್ರಶ್ನೆ ಅಲ್ಲ, ನಿನಗೆ ನಿನ್ನವರು ಮೇಲೆ ಇರಬೇಕು. ಯಾವಾಗ ಕೇಂದ್ರ ಸ್ಥಾನದಲ್ಲಿ ನಿನ್ನವರು ಇರಬೇಕು.
ಖಂಡಿತ ಅಲ್ಲ.
ನೀನು ಅದಕ್ಕೆ ಬೇಕಾಗಿ ಹೊಣೆಯುವುದಷ್ಟೇ.
ಯಾರಿಗೆ ಯಾವುದನ್ನು ಕೊಡಬೇಕು ಅಂತ ನನಗೆ ಗೊತ್ತಿದೆ.
ಓಹೋ.
ಆದ್ದರಿಂದ ಯಾರಿಗೆ ಯಾವುದು ಕೊಡಬೇಕು ಅದನ್ನು ಕೊಟ್ಟಿದ್ದೇನೆ.
ಹ್ಮ್ ಹ್ಮ್.
ದೇವತೆಗಳಿಗೆ ಅಮೃತ, ರಾಕ್ಷಸರಿಗೆ ಕೊಟ್ಟರೆ ಆಗುವುದು ಅನಾಹುತ. ಆ ಕಾರಣದಿಂದ ಕೊಡ್ಲಿಲ್ಲ.
ನೀನು ಕೊಟ್ಟು ನೋಡು, ಕೊಟ್ಟು ದುಡಿಯಾದ ನಾವು ದುಡಿಲಿಲ್ವ ಸಮುದ್ರ ಮಥನ ಕಾಲದಲ್ಲಿ?
ನೀವು ಕುಡಿಯದೆ ಹೀಗೆ ಮಾಡ್ತೀರಿ, ಕುಡಿದ್ರೆ ನಿಮ್ಮನ್ನು ಆಳ್ಲಿಕ್ಕೆ ಉಂಟ? ದುಡಿದದ್ದಕ್ಕೆ ಫಲ ಕೊಟ್ಟಿದ್ದೇನಲ್ಲ, ಈಗಲೂ ಬಲಿಯನ್ನು ಕಾಯ್ತಾ ಇದ್ದೇನೆ.
ಏನು ಬಲ ಕೊಟ್ಟದ್ದು ನೀವು? ಬಲಿಯೊಬ್ಬನನ್ನು ಕಾದ್ರೆ ಸಾಲದು, ಬಲಿಯ ಒಬ್ಬನ ಜೊತೆಗೆ 66 ಕೋಟಿ ಇದ್ರು ಗೊತ್ತಿಲ್ಲ ನಿನಗೆ?
ಅವನ ಜೊತೆಯಲ್ಲಿದ್ದವರು ಕೆಟ್ಟವರಾದ್ರೆ ನಾವು ಹೊಣೆ ಅಲ್ಲ, ಅದಕ್ಕೆ ತಲೆ ಉಳಿಸಿಕೊಳ್ಳಬೇಕು.
ನೀನು ಕೆಟ್ಟವರನ್ನು ನಿರ್ಣಯ ಮಾಡಿದವರಿಂದಲೇ ನೀನು ಸಂಪತ್ತನ್ನು ಪಡೆದದ್ದು. ನೀನು ದಾರಿ ಹೇಳಿಕೊಟ್ಟದ್ದು ಕೆಟ್ಟವರ ಸಂಘ ಮಾಡುತ್ತೆ ಹೇಳಿಕೊಟ್ಟದಲ್ವ ನೀನು?
ನಮುಚಿ ಈಗ ನಿಮಗೆ
ವೇಳೆ ಯೊದಗಲು ಮೂಷಿಕನೊಳ ವ್ಯಾಳ ಸತ್ಯವ ಕೈವ ತೆರೆದಂತೇಳಿ ರಾಜಕ್ಕೆ ಹೇಳಿಕೊಟ್ಟದ್ದು ನೀನೇ.
ನಾನೇ ಹೇಳಿದ್ದು. ಈಗ ಇಲ್ಲಿಯೂ ಕೇಳು, ನಿಮಗೆ ನನ್ನ ಮೇಲೆಯೇ ವಿಶ್ವಾಸ ಇಲ್ಲ.
ಇಲ್ಲ, ಖಂಡಿತ ಇಲ್ಲ.
ನಿಮ್ಮ ಜಾತಿಯ ವಾಸ ಇವ ಸ್ವಲ್ಪನು ಹೋಗಿ ದೇವತಾ ಪಂಕ್ತಿಯಲ್ಲಿ ಕೂತದ್ಯಾಕೆ ಕುಡಿಲಿಕ್ಕೆ?
ಯಾಕೆ ನೀನು ಮೋಸ ಮಾಡ್ತಿದ್ದ ಗೊತ್ತಾಗಿದೆ.
ನಿಮಗೆ ದೇವರ ಮೇಲೆ ವಿಶ್ವಾಸ ಇಲ್ಲ, ಆದ್ದರಿಂದ ನೀವು ಕಳಕೊಳ್ಳುತ್ತೀರಿ.
ನೀನು ಮೋಸ ಮಾಡ್ತಿದ್ದ ಗೊತ್ತಾಗಿದೆ. ನೀನು ಮೋಸ ಮಾಡ್ತಿದ್ದ ಗೊತ್ತಾಗಿದೆ.
ಹೌದಾ?
ದೇವಲೋಕವನ್ನು ಕೇಳುವ ಅಧಿಕಾರ ಉಂಟು, ಹಾಗಾಗಿ ಬಂದಿದ್ದೇನೆ.
ಆ ಆ
ನೀನು ವಿರೋಧಿಸುವುದಕ್ಕೆ ದೇವೇಂದ್ರನ ಪಕ್ಷದಿಂದ ಬಂದ್ರೆ ಇಷ್ಟೆಲ್ಲ ಶಾಪಕ್ಕೊಳಗಾದವ ದಿತಿಗರ್ಭ ಛೇದನ, ಆಮೇಲೆ ಗೌತಮನ ಶಾಪ, ದುರ್ವಾಸರ ಶಾಪ, ಆಮೇಲೆ ಪ್ರಹ್ಲಾದರ ಅಲ್ಲಿ ಮಾಡಿದಂತ ವಂಚನೆ ಇತ್ಯಾದಿಗಳನ್ನೆಲ್ಲ ಮಾಡಿ ದೇವಪೀಠದಲ್ಲಿ ಮತ್ತು ನಾನು ನಾಯಕ ಅಂತ ಕುಳಿತುಕೊಳ್ಳುವ ದೇವೇಂದ್ರ ಅವನನ್ನು ಒತ್ತು ಕೆಳಗೆ ಹಾಕಿದೆ.
ಬಂದ್ರೆ ಆ
ಅವನ ಪಕ್ಷದಿಂದ ಬಂದ್ರೆ ಹರಿಯೇ, ನಿನ್ನ ಚಕ್ರ ತಿರುಗಿಸೇನು ನಾನು.
ಕೆಳಗೆ ಬಲದಿಂದ ಕೂತಿದ್ದೇನೆ ಅಂತ ಮೇಲೆ ನಿನ್ನ ಬಲ ಪ್ರಯೋಗ ಮಾಡ್ಲಿಕ್ಕೆ ಹೋದ್ರೆ ಮೇಲೆ ಕೆಳಗೆ ಎರಡೂ ಇಲ್ಲ ಅಂತ ಮಾಡ್ತೇನೆ.
ಕೆಳಗೂ ಇದ್ದಾನೆ, ಮೇಲೆ.